ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸರ್ವ ರೋಗ ನಿವೃತ್ತಿ, ಸಕಲ ರೋಗಗಳ ನಿವಾರಣೆ ಫಲವನ್ನು ನೀಡುವ 89ನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಶ್ರೀದೇವಿಯ ಕಾಲುಗುರುಗಳ ವರ್ಣನೆಯಿದೆ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ನಖೈರ್ನಾಕಸ್ತ್ರೀಣಾಂ ಕರಕಮಲಸಂಕೋಚಶಶಿಭಿಃ ತರೂಣಾಂ ದಿವ್ಯಾನಾಂ ಹಸತ ಇವ ತೇ ಚಂಡಿಚರಣೌ ಫಲಾನಿ ಸ್ವಸ್ಥೇಭ್ಯಃ ಕಿಸಲಯ ಕರಾಗ್ರೇಣ ದದತಾಂ ದರಿದ್ರೇಭ್ಯೋ ಭದ್ರಾಂ ಶ್ರಿಯಮನಿಶಮನ್ನಾಯ ದದತೌ.
ಹೇ ಚಂಡಿ, ನಿನ್ನ ಪಾದಗಳು ದೇವತಾಸ್ತ್ರೀಯರ ಕರಕಮಲಗಳನ್ನು ಮುಚ್ಚಿಸುವುದರಲ್ಲಿ, ಅಂದರೆ ನಮಸ್ಕರಿಸುವಾಗ ಕೈಜೋಡಿಸುವಿಕೆಯಲ್ಲಿ, ದರಿದ್ರರಿಗೆ ಶಾಶ್ವತವಾದ ಐಸಿರಿಯನ್ನು ಕೊಡುವುದರಲ್ಲಿ, ದೇವತೆಗಳಿಗೆ ಫಲಗಳನ್ನು ಕೊಡುವುದರಲ್ಲಿ ಕಲ್ಪವೃಕ್ಷವನ್ನೂ ನಾಚಿಸುವಂತಿದೆ. ನಿನ್ನ ಕಾಲುಗುರುಗಳ ಕಾಂತಿ ಚಂದ್ರಕಾಂತಿಯನ್ನು ಮೀರಿಸುವಂತಿದೆ. ಅಂದರೆ ಚಂದ್ರ ದರ್ಶನವಾದ ಕೂಡಲೇ ಹೇಗೆ ತಾವರೆಯು ತನ್ನ ದಳಗಳನ್ನು ಮುಚ್ಚುವುದೋ ಆ ರೀತಿಯಲ್ಲಿ ದೇವತೆಗಳ ಕರಕಮಲಗಳು ಕೂಡ ಮುಚ್ಚಿ ಹೋಗುತ್ತವೆ. ಆ ಮೂಲಕ ತಾವರೆಯ ಕಾಂತಿಯನ್ನು ಚಂದ್ರ ಕಾಂತಿಯನ್ನು ಮೀರಿಸುವಂತಿದೆ ಎಂಬ ಉಪಮೆಯೊಂದಿಗೆ ದೇವಿಯ ಮಹಾತ್ಮೆಯ ವರ್ಣನೆ ಇಲ್ಲಿದೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಶ್ಲೋಕದ ವಿಸ್ತಾರವಾದ ಅರ್ಥವನ್ನು ತಿಳಿದಿದ್ದರೆ ಆಗ ಸಹಾಯವಾಗುತ್ತದೆ. ಅರ್ಥಾನುಸಂಧಾನದೊಂದಿಗೆ ಭಾವವನ್ನು ಮನಸ್ಸಿನಲ್ಲಿ ತುಂಬಿಕೊಳ್ಳಬಹುದು. ಈ ಕಾರಣದಿಂದ ಈ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ತಾವು ಆ ವಿಡಿಯೋವನ್ನು ಹತ್ತಾರು ಬಾರಿ ಕೇಳಿ ಆ ಮೂಲಕ ಅರ್ಥವನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ಅರ್ಥಾನುಸಂಧಾನ ಮಾಡುತ್ತಾ ಜಪ ಮಾಡಿದರೆ ಹೆಚ್ಚು ಪರಿಣಾಮಕಾರಿಯಾಗಿ ಹೆಚ್ಚಿನ ಫಲವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಇನ್ನು ಯಂತ್ರವನ್ನು ಗಮನಿಸಿದರೆ ಯಂತ್ರ ಸರಳವಾಗಿ ತಲೆಕೆಳಗಾದ ತ್ರಿಕೋನಾಕೃತಿಯಲ್ಲಿದೆ. ಕೇಂದ್ರದಲ್ಲಿ ಹ್ರೀಂ ಎಂಬ ಬೀಜಾಕ್ಷರವಿದೆ. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆದು ಪೂಜಿಸತಕ್ಕದ್ದು. ಪೂಜೆಯ ಅವಧಿ 30 ದಿನಗಳು. ಪ್ರತಿನಿತ್ಯವೂ ಶ್ಲೋಕವನ್ನು 1000 ಬಾರಿ ಜಪಿಸಬೇಕು.
ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿರಬೇಕು. ಪೂಜೆಯ ಅವಧಿ 30 ತಿಂಗಳುಗಳು ಹಾಗೂ ಜಪ ಸಂಖ್ಯೆ 1000 ಬಾರಿ. ಸಮಯ ಸ್ವಲ್ಪ ದೀರ್ಘವಾಗಿಯೇ ಇದೆ. 30 ತಿಂಗಳು ನಿರಂತರವಾಗಿ ಪ್ರತಿನಿತ್ಯವೂ 1000 ಬಾರಿ ಜಪಿಸಬೇಕಾದರೆ ಆ ರೋಗವೂ ಕೂಡ ಅಷ್ಟೇ ಭಾರಿಯಾಗಿದ್ದು ಅದರ ನಿವಾರಣೆಗಾಗಿ ಅನಿವಾರ್ಯವಾದ ಪ್ರಯತ್ನವಾಗಿ ಈ ಶ್ಲೋಕವನ್ನು ತಪ್ಪದೆ ಜಪಿಸುವ ಕಾರ್ಯವನ್ನು ಮಾಡಬೇಕು. ಶ್ಲೋಕ ಜಪದ ಪೂರ್ವದಲ್ಲಿ ಬಳಸಬೇಕಾದಂತಹ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ ಹಾಗೂ ಧ್ಯಾನ ಶ್ಲೋಕ, ಪಂಚೋಪಚಾರ ಪೂಜೆ ಇವುಗಳಿಗೆ ಸಂಬಂಧಪಟ್ಟಂತೆ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ಅದನ್ನು ತಾವು ಬಳಸಿಕೊಳ್ಳಬಹುದು. ಮತ್ತೆ ಹೇಳುತ್ತಿದ್ದೇನೆ, ಪ್ರತಿನಿತ್ಯವೂ 1000 ಬಾರಿಯಂತೆ ಪೂಜೆಯನ್ನು 30 ತಿಂಗಳುಗಳ ಕಾಲ ಮಾಡಬೇಕಾಗುತ್ತದೆ. ನೈವೇದ್ಯವಾಗಿ ಬೆಲ್ಲದ ಪಾಯಸ ಮತ್ತು ಜೇನುತುಪ್ಪವನ್ನು ಬಳಸಿ ಅದನ್ನು ಈ ನೈವೇದ್ಯ ಮಾಡಿದ ಪದಾರ್ಥವನ್ನು ಫಲಾಪೇಕ್ಷಿತರು ಪೂಜೆಯ ನಂತರ ಸೇವಿಸಬೇಕು. ಇದಕ್ಕೆ ಫಲವಾಗಿ ಹಿರಿಯರು ಸಕಲ ರೋಗ ನಿವಾರಣೆ, ಯಾವುದೇ ರೀತಿಯಾದಂತಹ ರೋಗಗಳಿದ್ದರೂ ಕೆಲವೊಮ್ಮೆ ಶರೀರದಲ್ಲಿ ಕಾರಣಾಂತರದಿಂದ ಪೂರ್ವಜನ್ಮ ಕರ್ಮ ಸಂಬಂಧದಿಂದಲೂ ಹಲವು ರೋಗಗಳ ಗೂಡಾಗಿ ಬಿಟ್ಟಿರುತ್ತದೆ ಶರೀರ. ಆಗ ಆ ಎಲ್ಲ ರೋಗಗಳ ನಿವಾರಣೆಗೆ ರಾಮಬಾಣವಾಗಿ ಈ ಶ್ಲೋಕ ಜಪವನ್ನು ಬಳಸಿಕೊಳ್ಳಬಹುದು. ಹೀಗೆ ಫಲಾಪೇಕ್ಷೆಯಿಂದ ಜಪಿಸುವವರಿಗೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಒಂದೆರಡು ಬಾರಿ ನೋಡಿ ಆ ಮೂಲಕ ನಿಮ್ಮ ಅಭಿಪ್ರಾಯವನ್ನು ರೂಢಿಸಿಕೊಂಡು ನಂತರ ಮುಂದುವರಿದರೆ ಹೆಚ್ಚು ಪರಿಣಾಮಕಾರಿಯಾಗಿ ಜಪ ಮಾಡಲು ಸಹಾಯವಾಗುತ್ತದೆ. ನಿಮ್ಮ ಕೈಲಾದ ಎಲ್ಲ ಪ್ರಯತ್ನವನ್ನೂ ಮಾಡಿ ತಾಯಿ ಅದಕ್ಕೆ ಯೋಗ್ಯವಾದ ಫಲವನ್ನು ಖಂಡಿತವಾಗಿಯೂ ಕೊಡುತ್ತಾಳೆ. ಭರವಸೆ ಇರಲಿ, ನಂಬಿಕೆ ಇರಲಿ, ಶ್ರದ್ಧೆಯಿಂದ ಮಾಡಿದರೆ ಫಲ ಖಂಡಿತ ದೊರೆಯುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.